ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Veena ಹೇಮತ್ಕರ್. ಇವತ್ತಿನ ವಿಡಿಯೋದಲ್ಲಿ ತುಂಬ ಆರೋಗ್ಯಕರವಾದ ಒಂದು ಮೂಲಂಗಿ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮುದ್ದೆಗೆ, ಅನ್ನಕ್ಕೆ ಹಾಗೆ ಚಪಾತಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ಅವರಿಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇದು ವಾರಕ್ಕೊಮ್ಮೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆಯ ಜೀರ್ಣಶಕ್ತಿಯನ್ನು ನೀಡುತ್ತೆ. ಈ ಥರ ಮೂಲಂಗಿಯಲ್ಲಿ ಅನೇಕ ರೀತಿಯ ಆಯುರ್ವೇದಿಕ್ ಗುಣಗಳು ಇರುತ್ತೆ. ಅದಕ್ಕಾಗಿ ನೀವು ವಾರಕ್ಕೊಮ್ಮೆ ಇದನ್ನು ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋದು ಒಂದು ಅರ್ಧ ತೆಂಗಿನಕಾಯಿ, ಹಾಗೆ 2 ಮೂಲಂಗಿಯನ್ನು ತುರಿದ್ಬಿಟ್ಟು ಇಟ್ಕೊಬೋದು ಅಥವಾ ಪೀಸ್ ಪೀಸಾಗಿ ಸಹ ಇಟ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ 3 ಎಸಳಷ್ಟು ಹಾಕಿದ್ರೆ ಸಾಕು. ಹುಣಸೆಹಣ್ಣು ಒಂದು ತುಂಡಷ್ಟು ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಅದೇ ರೀತಿ ನಾವು ಮೆಣಸಿನ್ಕಾಯಿ ಹಾಕ್ತೀವಲ್ವ, ನೋಡಿಕೊಂಡು ಹಾಕಬೇಕು. ಅದು ತುಂಬಾ ಖಾರ ಇರುತ್ತೆ ಒಂದೊಂದು ಮೂಲಂಗಿ. ಆವಾಗ ಅದಕ್ಕೆ ಸ್ವಲ್ಪ ನೋಡಿಕೊಂಡು ನೀವು ಎಷ್ಟು ಬೇಕು ನಿಮಗೆ ಖಾರ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ನಾನು ಇದು 4 ಹಾಕ್ಕೊಂಡಿದ್ದೆ, ಸ್ವಲ್ಪ ಜಾಸ್ತಿನೇ ಖಾರ ಬಂದಿತ್ತು, ಅದಕ್ಕಾಗಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ ಖಾರವನ್ನು. ಹಾಗೆ ಒಂದು ರೌಂಡು ನಾವು ರುಬ್ಕೊಂಡು ಬಂದಾದಮೇಲೆ ಲಾಸ್ಟಿಗೆ ನಾವು ಮೂಲಂಗಿಯನ್ನು ಹಾಕ್ಕೊಬೇಕು. ಇದರಿಂದ ಒಂದೇ ಒಂದು ಸಲ ರೌಂಡ್ ಮಾತ್ರ ಹಾಕ್ಕೊಬೇಕಾಗುತ್ತೆ. ಇದಕ್ಕೆ 2 ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಮಾಡ್ತಾಯಿದ್ದೀನಿ. ನಿಮ್ಮ ಎಲ್ಲರ ಪ್ರೋತ್ಸಾಹ ನನಗೆ ಇನ್ನೂ ಇನ್ನೂ ಹೆಚ್ಚಾಗಿ ವಿಡಿಯೋವನ್ನು ಮಾಡೋದಕ್ಕೆ ಪ್ರೋತ್ಸಾಹ ನೀಡುತ್ತೆ. ದಯವಿಟ್ಟು ಪ್ರೋತ್ಸಾಹವನ್ನು ನೀಡಿ, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಇಷ್ಟವಾದರೆ ಶೇರ್ ಸಹ ಮಾಡ್ಕೊಳ್ಳಿ. ಹಾಗೆ ಎಣ್ಣೆ ಸ್ವಲ್ಪ ಕಾದಾದಮೇಲೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಲಾಸ್ಟಿಗೆ ಒಗ್ಗರಣೆ ಮಾಡಿಕೊಂಡು, ಬೇಕಿದ್ದರೆ ನೀವು ಕಡಲೆಬೇಳೆ ಉದ್ದಿನಬೇಳೆಯೂ ಸಹ ಹಾಕ್ಕೊಬೋದು. ನೋಡಿ, ಇದು ಎಲ್ಲವನ್ನು ಹಾಕಿದ್ರೆ ನಮ್ಮ ರುಚಿಕರವಾದ ಆರೋಗ್ಯಕರವಾದ ಚಟ್ನಿ ರೆಡಿ ಇದೆ. ನಮಸ್ಕಾರ.